ಡಿಸೆಂಬರ್ 20ನೇ ತಾರೀಕು ಅಮಿತ್ ಶಾ ಭೇಟಿ ಮಾಡಿದ್ದರು, 19ನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದರು, 23ನೇ ತಾರೀಕಿಗೆ ಮಾಡ್ತೀವಿ ಅಂತಂದರು. ಇಲ್ಲಿವರೆಗೂ ಮಾಡಲಿಲ್ಲ. How long we should we wait?
ಸಂಘರ್ಷ ಮಾಡಬಾರ್ದು ಅಂತ ತಾಳ್ಮೆಯಿಂದ ಕಾದಿದೆ.
ಮತ್ತು ರೈತರಿಗೆ ನ್ಯಾಯ ಕೊಡಬೇಕಾ ಬೇಡ? ಈಗ ನನಗಲ್ಲ, ರೈತರಿಗೆ ಅನ್ಯಾಯ ಆಗಿದೆಯಲ್ಲಪ್ಪ. 48 ಲಕ್ಷದ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಬೆಳೆ ಮತ್ತು ತೋಟಗಾರಿಕೆ ಬೆಳೆ ಹಾಳಾಗಿದೆ, ನಷ್ಟ ಆಗಿದೆ.
ಸರ್, ಸಹಜವಾಗಿ ಎಲೆಕ್ಷನ್ ಇಶ್ಯೂ ಆಗುತ್ತೆ, ಸಹಜವಾಗಿ ಎಲೆಕ್ಷನ್ ಇಶ್ಯೂ ಆಗುತ್ತೆ.
ರೈತರಿಗೆ ನ್ಯಾಯ ಕೊಡಬೇಕಾ ಬೇಡ? ಎಲೆಕ್ಷನ್ ಇಶ್ಯೂ ಆಗಲ್ರಿ ಇದು, ನ್ಯಾಯ ಕೇಳ್ತಾ ಇದ್ದೀವಿ. See, it is not going to be an election issue.
Sir, ಕೇಂದ್ರ ಸರ್ಕಾರ ಯಾಕೆ ಈ ತರ ಧೋರಣೆ ಮಾಡ್ತಿದೆ ಅಂತ ನಿಮ್ಗೆ ಏನಾದ್ರು ಫೈಂಡ್ ಔಟ್ ಮಾಡಿದ್ರೆ ಯಾಕೆ ಅಂತ ಫೈಂಡ್ ಔಟ್ ಮಾಡಿದಾರೆ ಸರ್?
ಮಲತಾಯಿ ಧೋರಣೆ.
ಯಾಕೆ ನಿಮಗೆ ಬರ
ಯಾರ ಹತ್ರ? ನಿನ್ನ ಹತ್ರ ಮಾಡಬೇಕು ಅಷ್ಟೇ. ಅಯ್ಯೋ, ಕಣಿ ಕಣಿ ಹೇಳೋನ ಹತ್ರ ಏನೋ ಕೇಳ್ದಾಗೆ ಆಯ್ತದ ಹಂಗೆ.
ಸರ್, ಈಗ ತಾವು ಮತ್ತು ಕೃಷ್ಣ ಬೈರೇಗೌಡರು ಹೋಗಿ ಸೆಪ್ಟೆಂಬರಲ್ಲಿ ಮನವಿ ಕೊಟ್ರಿ. ಅಕ್ಟೋಬರಲ್ಲಿ ಅವರು ಕೊಡಬೇಕಾಗಿತ್ತು ಪರಿಹಾರ. ಅಕ್ಟೋಬರಲ್ಲಿ ಪರಿಹಾರ ಕೊಡಲಿಲ್ಲ. ಅಲ್ಲಿಗೆ 5 ತಿಂಗಳು ಕಳೀತು.
ಅಲ್ಲ, ನವೆಂಬರ್ನಲ್ಲಿ ಕೊಡಬೇಕಾಗಿತ್ತು, ನವೆಂಬರ್ 20ರೊಳಗಡೆ ಕೊಡಬೇಕಾಗಿತ್ತು.
ಅಲ್ಲ, ಕಾಜ ಫ್ಯಾಕ್ಟ್ರಿ ಒಳ್ಳೇದಾಯ್ತು ಅಂದಾಗ ಕೊಡಬೇಕಾಗಿತ್ತು. 5 ತಿಂಗಳ ಬಳಿಕ ನೀವು ಹೋಗ್ತಿರೋದು, ಕೋರ್ಟ್ ಅವ್ರು ಕೇಳ್ಬೋದಲ್ಲ, ಅಲ್ಲ ಇಷ್ಟು ತಿಂಗಳು ಇದ್ದು ಈಗ ಯಾಕೆ ಬಂದ್ರಿ ಅಂತ.
ಏನು ಲಿಮಿಟೇಷನ್
ಇಟ್ಸ್ ಅಲ್ಲ,
ಇಲ್ಲ, ಆಯ್ತು.
ಹಾಕಿ ಓದಿದೀಯ ನೀನು?
ನಮ್ಮಷ್ಟೇ ಕಾಳಜಿ ನಮಗೂ ಇದೆ ರೈತರ.
ಲಿಮಿಟೇಷನ್ ಓದಿದೀಯನಯ್ಯ?
ಸರ್, ಹ್ಞೂ ಸರ್, ಅಲ್ಲ ಲಿಮಿಟೇಷನ್ ಅವ್ರು ಕೇಳ್ಬೋದಲ್ಲ.
ಇದಕ್ಕೆ ಲಿಮಿಟೇಷನ್ ಎಲ್ಲಿದೆ ಇದಕ್ಕೆ?
ಅಲ್ಲ, ಲಿಮಿಟೇಷನ್ ಇಲ್ಲ ಅಂತ ಇದ್ರು ಕೂಡ 5 ತಿಂಗಳು
ಕೇಳಪ್ಪ ತಮ್ಮ, ಕೇಳಿಲಿ.
ಸಂಘರ್ಷ ಮಾಡಬಾರ್ದು ಅಂತ ತಾಳ್ಮೆಯಿಂದ ಕಾದಿದ್ದೇವೆ.
Cause of action arisen now because we have waited
serious ಏನಾದ್ರು.
Patiently.
patiently that Government of India may take. ಅನೇಕ ಸಾರಿ 3 ತಿಂಗಳು ಎಲ್ಲ ಅನೇಕ ಸಾರಿ ಕಾದಿದ್ದೀವಿ. ಸೊ ಹಂಗಾಗಿ ನಾವು 5 ತಿಂಗಳು ಕಾದು ಕೊನೆಗೆ ಇವತ್ತಿನವರೆಗೂ ಕೊಡಲಿಲ್ಲ ಅಂತಂದಮೇಲೆ ಇನ್ನೇನು ಮುಂಗಾರು ಶುರುವಾಗುತ್ತೆ, ನೆಕ್ಸ್ಟು ಮುಂಗಾರು ಶುರುವಾಗುತ್ತೆ. ಕೊಡಲಿಲ್ಲ ಅಂತಂತಂದರೆ we can't for wait ಆಗಲ್ಲ. ನಮಗೆ ರೈತರು ಒತ್ತಡ ಆಗ್ತಾ ಇದ್ದಾರೆ, ನಮಗೆ ಪರಿಹಾರ ಕೊಡಿ, ಪರಿಹಾರ ಕೊಡಿ ಅಂತ. ನಾವು ತಾತ್ಕಾಲಿಕ ಪರಿಹಾರ ಕೊಟ್ಟಿದ್ದೀವಿ, ಇನ್ನೂ ಇನ್ಪುಟ್ ಸಬ್ಸಿಡಿ ಎಲ್ಲ ಕೊಡಬೇಕು ನಮಗೆ ಅಂತ ಹೇಳಿದ್ದಾರೆ. 4,600 ಕೋಟಿ ರೂಪಾಯಿಗೂ ಹೆಚ್ಚು ಇನ್ಪುಟ್ ಸಬ್ಸಿಡಿ ಕೊಡಬೇಕು ರೈತರಿಗೆ. ನಾವು 18,171 ಕೋಟಿ, 18,171 ಕೋಟಿ ಪರಿಹಾರ ಕೇಳಿದ್ದೀವಿ NDRFನಲ್ಲಿ.
NDRF.
ರೆಕಮೆಂಡೇಶನ್ ಎಷ್ಟು ಸರ್?
ಹಾಂ,
ಟೀಮ್ ರೆಕಮೆಂಡೇಶನ್ ಎಷ್ಟು ಸರ್? ಇನ್ಸ್ಪೆಕ್ಷನ್ ಟೀಮ್.
ಗೊತ್ತಿಲ್ಲರಿ ನಮಗೆ, we do not know.